Hello everyone, I hope you all ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to Chetu's kitchen. ಇವತ್ತು ನಾನು ನಿಮ್ಮ ಜೊತೆ bellulli kara ಅಂತ ಅಂದರೆ ಇದು ಉತ್ತರ ಕರ್ನಾಟಕದ ತುಂಬಾ ಸ್ಪೆಷಲ್ ರೆಸಿಪಿ. ನಾವು ಉತ್ತರ ಕರ್ನಾಟಕದವರು ಆಗಿರೋದ್ರಿಂದ ಇದನ್ನು ತುಂಬಾ ಯೂಸ್ ಮಾಡ್ತೀವಿ ಮನೆಯಲ್ಲಿ. ನಮಗೆ ತುಂಬ ಇಷ್ಟ ಆಗಿರುವಂಥದ್ದು ಇದು. ಪ್ರತಿಯೊಂದ್ರ ಜೊತೆಗೆ ನಾವು ಇದನ್ನು ಹಚ್ಕೊಂಡು ತಿನ್ಬೋದು. ದೋಸಾದ ಮೇಲೆ ಎಲ್ಲ ನೀವು ಇದೇ ಚಟ್ನಿನ ಯೂಸ್ ಮಾಡ್ಬೋದು. ದೋಸಾದ ಮೇಲೆ, masala dosa ಮೇಲೆಲ್ಲ ರೆಡ್ ಚಟ್ನಿ ಹಚ್ಕೊಡ್ತಾರಲ್ಲ, ಅದು ಇದೇ ಚಟ್ನಿ. ಚಪಾತಿ, ರೊಟ್ಟಿ, ಆಮೇಲೆ ತಾಲಿಪಟ್ಟು ಯಾವುದಕ್ಕಾದರೂ ನೀವು ಇದನ್ನು ಹಚ್ಕೊಂಡು ತಿನ್ಬೋದು. ತುಂಬ ಒಳ್ಳೆ ಚಟ್ನಿ ಇದು ಅಂತಲೇ ಹೇಳ್ತೀನಿ ನಾನು. ಮಾಡೋದು ಹೇಗಂತ ಹೇಳ್ತೀನಿ ಬನ್ನಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯನ ತೊಳೆದು ನೆನೆಸಿಟ್ಕೊತೀನಿ. ಆಮೇಲೆ ಬಿಸಿ ನೀರನ್ನು ನಾನು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಇವಾಗ ಬಿಸಿ ನೀರನ್ನು ತೊಗೊಂಡು ಇದರಲ್ಲಿ ನಮಗೆ ಎಷ್ಟು ನಾವು ಚಟ್ನಿನ ಮಾಡ್ಕೊಳ್ತಾ ಇದ್ದೀವಲ್ಲ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಬೇಕು. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು. ಇಲ್ಲ ನೀವು ಖಾರ ಇರೋ ಮೆಣಸಿನ್ಕಾಯಿನ ಹಾಕಿದರೆ ಚಟ್ನಿ ತುಂಬಾ ಖಾರ ಆಗುತ್ತೆ, ಆಮೇಲೆ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ತುಂಬ ಬಿಸಿ ಇರೋ ನೀರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಈ ಥರ ನೆನೆಸಿ ಮಿನಿಮಮ್ 1 ಗಂಟೆಗಳ ಕಾಲ ನೀವು ಇದನ್ನ ಬಿಡಬೇಕಾಗತ್ತೆ. ಮೇಲೆ ಒಂದು ಪ್ಲೇಟ್ ಅಥವಾ ಏನಾದರೂ ಮುಚ್ಚಿ ನಾನು ಇದನ್ನು ಒಂದು ಗಂಟೆಗಳ ಕಾಲ ಇದನ್ನ ನೆನೆಯೋದಕ್ಕೆ ಬಿಡ್ತೀನಿ. ನೀವೇನಾದರೂ ಈ ಚಟ್ನಿನ ಫಸ್ಟ್ ಟೈಮ್ ಮಾಡ್ತಾಯಿದ್ದರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ. ಮೆಣಸಿನ್ಕಾಯಿನ ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ, ಕಡಿಮೆನೇ ತೊಗೊಳ್ಳಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ಇಷ್ಟ ಆದರೆ ಈ ಚಟ್ನಿ ಅಥವಾ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಮತ್ತೊಂದು ಸರಿ ಮಾಡ್ಕೋಬೋದು. ಬೈ ಚಾನ್ಸ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ಕಡಿಮೆನೇ ವೇಸ್ಟ್ ಆಗುತ್ತೆ, ಇಲ್ಲಾಂದರೆ ಜಾಸ್ತಿ ಮಾಡಿ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ 1 ಗಂಟೆ ಆದಮೇಲೆ ನಾನು ಮೆಣಸಿನ್ಕಾಯಿನ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಆಗಿದೆ ನೋಡಿ, ಇಷ್ಟು ಸಾಫ್ಟಾಗಿ ಆಗಬೇಕು ಇದು. ಅದಕ್ಕೋಸ್ಕರ ನಾನು ಕುದಿಯೋ ನೀರಲ್ಲಿ 1 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀವು ಹುಣಸೆ ಹಣ್ಣನ್ನು ನೆನೆಸಿಟ್ಕೋಬೇಕು. ಈ ಥರ ಮೆಂತ್ಯ ಕಾಳನ್ನು ಕೂಡ ನಾನು ನೆನೆಸಿಟ್ಕೊಂಡಿದ್ದೆ. ಆಮೇಲೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಆಮೇಲೆ ಒಂದು ಲೆಮನ್ನನ್ನು ತೊಗೊಂಡಿದ್ದೀನಿ. ಲೆಮನ್ ಬೇಡ ಅಂತ ಅಂದರೆ ಹುಣಸೆ ಹಣ್ಣನ್ನೇ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಇನ್ನೂ 3 ಐಟಮ್ನ ನಾವು ಸೇರಿಸ್ಕೋಬೇಕಾಗತ್ತೆ. ಅದನ್ನು ನೆಕ್ಸ್ಟ್ ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ನಾನು ತೋರಿಸ್ತೀನಿ. ಇವಾಗ ನೆನೆಸಿಟ್ಕೊಂಡಿರೋ ಮೆಣಸಿನ್ಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೇ ಸಾರಿ ನಾನು ಎಲ್ಲನೂ ಹಾಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ 2 ಬ್ಯಾಚ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಸೊ ಇವಾಗ ಫಸ್ಟ್ ಬ್ಯಾಚ್ ಹಾಕ್ಕೊಳ್ಬೇಕಾದ್ರೆ ಇದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ನೆನೆಸಿರೋಕೆ ಹಾಕ್ಕೊಂಡು, ಆಮೇಲೆ ಬೆಳ್ಳುಳ್ಳಿನ ಅರ್ಧದಷ್ಟು ಬೆಳ್ಳುಳ್ಳಿ ಇದಕ್ಕೆ ಹಾಕ್ತೀನಿ, ಇನ್ನು ಅರ್ಧದಷ್ಟು ಬೆಳ್ಳುಳ್ಳಿ ನೆಕ್ಸ್ಟ್ ಬ್ಯಾಚಿಗೆ ಹಾಕ್ತೀನಿ. ಇವಾಗ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ 1 ಟೇಬಲ್ ಸ್ಪೂನಷ್ಟು. ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಕೊತ್ತಂಬರಿ. ನಾನಿವಾಗ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು 1 ಟೇಬಲ್ ಸ್ಪೂನಷ್ಟು ನಾನು ಇವಾಗ ಹಾಕ್ಕೊಳ್ತೀನಿ. ಇನ್ನೊಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ನಾನು ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ಮಧ್ಯ ಮಧ್ಯ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಇವಾಗ 2 ಟೇಬಲ್ ಸ್ಪೂನಷ್ಟು ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ.
ನಿಮ್ಮ ಹತ್ರ ಗಟ್ಟಿ ಬೆಲ್ಲ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಪೌಡರ್ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ನಾನು ಒಣ ಕೊಬ್ಬರಿನ ಹಾಕ್ಕೊಳ್ಬೇಕಾಗಿತ್ತು, ಬಟ್ ನನ್ನ ಹತ್ರ ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ಇರಲಿಲ್ಲ. ಸೊ ಹಂಗಾಗಿ ಒಂದು ಕಾಲು ಕಪ್ಪಷ್ಟಿದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ನೀವು ಜಾಸ್ತಿ ಹಾಕೋದ್ರಿಂದ ಖಾರ ಕಡಿಮೆ ಆಗತ್ತೆ. ನಾನು ಒಂದು ಜಾರಿಗೆ ಲೆಮನ್ ಜ್ಯೂಸನ್ನು ಹಾಕ್ಕೊಳ್ತೀನಿ. ಇನ್ನೊಂದು ಬ್ಯಾಚಲ್ಲಿ ಮಿಕ್ಸಿ ಮಾಡ್ಕೋಬೇಕಾದ್ರೆ ಆವಾಗ ಹುಣಸೆ ಹಣ್ಣನ್ನು ಹಾಕ್ಕೊಳ್ತೀನಿ. ಹುಳಿ ಜಾಸ್ತಿ ಆದಷ್ಟು ಖಾರ ಕಡಿಮೆ ಆಗತ್ತೆ. ಸೊ ಹಾಗಾಗಿ ಈ ಚಟ್ನಿನ ಮಾಡ್ಕೋಬೇಕಾದ್ರೆ ಉಪ್ಪು, ಹುಳಿ ಮತ್ತು ಕೊಬ್ಬರಿನ ಜಾಸ್ತಿ ಹಾಕ್ಕೊಂಡ್ರೆ ಖಾರ ಕಡಿಮೆ ಆಗತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ಅಂದರೆ ಬ್ಲೆಂಡ್ ಮಾಡ್ತಾ ಹೋಗಬೇಕು ನಾವು. ಆವಾಗ ಸ್ಮೂತಾಗಿ ಚೆನ್ನಾಗಿ ಮಿಕ್ಸಿ ಆಗತ್ತಿದು. ಮಿಕ್ಸಿನ ಆನ್ ಆ್ಯಂಡ್ ಆಫ್ ಮಾಡ್ತಾ, ಅಂದರೆ ಒಂದ್ಸರಿ ಆನ್ ಮಾಡೋದು ಆಫ್ ಮಾಡೋದು, ಆನ್ ಮಾಡೋದು ಆಫ್ ಮಾಡೋದು, ಈ ಥರ ಮಾಡ್ಕೊಂಡು ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋ ಟೈಮಲ್ಲಿ ನಮಗೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನಿಸಿದಾಗ ನಾವು ಹುಣಸೆ ಹಣ್ಣಿನ ನೀರನ್ನು ಹಾಕೋಬೇಕು. ನಾರ್ಮಲ್ ವಾಟರ್ ಇರುತ್ತಲ್ಲ, ಅದನ್ನ ಯೂಸ್ ಮಾಡಲೇಬಾರ್ದು. ಅದನ್ನು ಯೂಸ್ ಮಾಡಿದರೆ ಬೇಗ ಇದು ಕೆಟ್ಟೋಗುತ್ತೆ. ಸೊ ಹಂಗಾಗಿ ಹುಣಸೆ ಹಣ್ಣಿನ ನೀರನ್ನು ಹಾಕೋಬೋದು. ನೀವು ಒಂದು ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಹಾಕಿದರೂ ಕೂಡ ಏನಾಗಲ್ಲ, ಸ್ವಲ್ಪ ಹುಳಿ ಹುಳಿ ಜಾಸ್ತಿ ಆಗತ್ತಷ್ಟೇ. ಇವಾಗ ಈ ಥರ ನೀವು ಸ್ಮೂತಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಅಂದರೆ ಒಂದು ಪರ್ಫೆಕ್ಟಾಗಿ ಇದು ಹದಕ್ಕೆ ಬಂದಂಗೆ. ಇವಾಗ ನೀವು ಇದನ್ನು ರುಚಿ ಕೂಡ ನೋಡ್ಕೋಬೋದು. ಅಂದರೆ ಉಪ್ಪು ನಾನು ಮಧ್ಯೆ ಮಧ್ಯೆ ಸೇರಿಸ್ಕೊಂಡು ಮಿಕ್ಸಿ ಮಾಡಿದ್ದೀನಿ. ಉಪ್ಪನ್ನು ನೀವು ಕಡಿಮೆ ಹಾಕೋಬಾರ್ದು. ಉಪ್ಪನ್ನು ಕಡಿಮೆ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಅನಿಸುತ್ತೆ. ಆಮೇಲೆ ನೀವು ಚಪಾತಿ ಅಥವಾ ರೊಟ್ಟಿಗೆಲ್ಲ ಮೊಸರಲ್ಲಿ ಕಲಿಸ್ಕೊಂಡು ತಿನ್ನಬೇಕಾದ್ರೆ ಉಪ್ಪು ಕಡಿಮೆ ಆಗುತ್ತೆ, ಖಾರ ಜಾಸ್ತಿ ಅನಿಸುತ್ತೆ. ಇವಾಗ ಸೆಕೆಂಡ್ ಬ್ಯಾಚ್ ಕೂಡ ನಾನು ಮಿಕ್ಸಿ ಮಾಡಿಕೊಂಡೆ. ಸೇಮ್ ಪ್ರೊಸೀಜರಲ್ಲಿ ಅದರಲ್ಲಿ ಅದಕ್ಕೆ ಏನೇನು ಹಾಕ್ಕೊಂಡಿದ್ನಲ್ಲ ಇದಕ್ಕೂ ಅದನ್ನೆಲ್ಲ ಹಾಕ್ಕೊಂಡು ಸೆಕೆಂಡ್ ಬ್ಯಾಚ್ ಕೂಡ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸ್ಮೂತಾಗಿ ಮಿಕ್ಸಿ ಆಯಿತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ. ಇವಾಗ ಇದು ನಿಮಗೆ ನಾನು ಆ್ಯಕ್ಚುಲಿ ಇದಕ್ಕೆ ಇದನ್ನು ಪ್ರೊಸೀಜರ್ ಮಾಡಲ್ಲ, ಸ್ವಲ್ಪ ಎಣ್ಣೆನ ಕಾಯಿಸ್ಬಿಟ್ಟು ಹಾಕಬೇಕು. ಇದನ್ನು ಯಾವಾಗ ಹಾಕಬೇಕು ಅಂತ ಅಂದರೆ ಖಾರ ಜಾಸ್ತಿ ಇದೆ ನಿಮಗೆ, ಮೆಣಸಿನ್ಕಾಯಿ ಖಾರ ಖಾರ ಜಾಸ್ತಿ ಇದೆ ಅಂತ ಅಂದಾಗ ಮಾತ್ರ ನೀವು ಈ ಥರ ಎಣ್ಣೆನ ಕಾಯಿಸಿ, ಅದು ಆಗಲೇ ನಾನು ಈ ಬೌಲಿಗೆ ಹಾಕ್ಕೊಂಡಿದ್ನಲ್ಲ ಈ ಖಾರಕ್ಕೆ ಅಂದರೆ ಈ ಚಟ್ನಿಗೆ ನೀವು ಈ ಥರ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಜೀರಿಗೆ ಸಾಸಿವೆ ಎಲ್ಲ ಏನೂ ಹಾಕಬಾರ್ದು. ಈ ಥರ ಯಾವಾಗ ಹಾಕಬೇಕು ಅಂತ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಇದೆ ಅಂದಾಗ ಮಾತ್ರ ಎಣ್ಣೆ ಹಾಕೋಬೇಕು, ಇಲ್ಲ ಅಂತಂದರೆ ಎಣ್ಣೆ ಹಾಕೊಳ್ಳೋದಕ್ಕೆ ಹೋಗಬೇಡಿ. ನಾನು ನಿಮ್ಗೆ ತೋರ್ಸೋದಕ್ಕೋಸ್ಕರ ಮಾತ್ರ ಹಾಕಿದ್ದೀನಿ. ಬಟ್ ನನ್ನ ಚಟ್ನಿ ಮಾತ್ರ ಯಾವ ಥರ ಆಗಿತ್ತು ಅಂತಂದರೆ ಪರ್ಫೆಕ್ಟಾಗಿತ್ತು, ಜಾಸ್ತಿ ಖಾರ ಇಲ್ಲ, ಒಂಥರ ಕರೆಕ್ಟಾಗಿತ್ತು. ಚಟ್ನಿ ಅಂತೂ ಸೂಪರಾಗಿತ್ತು. ನೀವು ಈ ಚಟ್ನಿನ dosa ಮೇಲೆ ಕೂಡ ನೀವು ಅಪ್ಲೈ ಮಾಡ್ಬೋದು. dosa, ಬಿಸಿ dosa ಏನು ತವಾ ಮೇಲೆ ಹಾಕಿರ್ತೀರಲ್ಲ, ಆವಾಗ ಈ ಚಟ್ನಿನ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ dosa ಕೂಡ ಸೂಪರಾಗಿರತ್ತೆ. ಇವಾಗ ನಾನು ಗಟ್ಟಿ ರೊಟ್ಟಿ ಜೊತೆಗೆ ಯಾವ ಥರ ನಿಮಗೆ ತಿನ್ನೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಈ ಕೆಂಪು ಚಟ್ನಿನ ಹಾಕ್ಕೊಂಡು ಅದಕ್ಕೆ ಮೊಸರನ್ನ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಮೊಸರನ್ನ ಈ ಥರ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕು ನೀವು. ಈ ಥರ ಸ್ಪ್ರೆಡ್ ಮಾಡ್ಕೊಂಡು ತಿನ್ನೋದ್ರಿಂದ ರೊಟ್ಟಿ ತುಂಬಾ ರುಚಿಯಾಗಿ ಇರುತ್ತೆ ಮತ್ತು ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ನಮ್ಮ ಕಡೆಗೆ ನಮ್ಮ ಮನೇಲಿ ಎಲ್ಲರೂ ಇದೇ ಥರ ನಾವು ತಿನ್ನೋದು ಯಾವಾಗಾದರೂ ಬೇಕು ಅಂತ ಅಂದರೆ ಈ ಥರ ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಒಂದು ಸಾರಿ ಆದರೂ ನೀವು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ. ತುಪ್ಪ ಮತ್ತು ಈ ಚಟ್ನಿ ಹಾಗೆ ಚಪಾತಿ ಜೊತೆ ತಿಂದರೆ ತುಂಬಾ ಸೂಪರಾಗಿರುತ್ತೆ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ please like, share and subscribe ಮಾಡಿ.